ಎಲ್ಲರಿಗೂ ನಮಸ್ಕಾರ ಇವತ್ತಿನ ವಿಶೇಷ ದಿನ ಇದೆ ಏನಂತಂದರೆ ವಿ ಆರ್ ಗೆಟಿಂಗ್ ಕಲಬುರ್ಗಿ ಆನ್ ಎ ಗ್ಲೋಬಲ್ ಸ್ಪಾಟ್ ಕಲಬುರ್ಗಿ ಒಂದು ಹೆಸರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾ ಇದೆ ಹೇಗಂತಂದರೆ ನಮ್ಮ ಆರುಜೀವ ಆಯುರ್ವೇದ ಮತ್ತು ನ್ಯಾಚುರೋಪ್ಯಾಥಿ ಆಸ್ಪತ್ರೆಯಲ್ಲಿ ವಿವಿಧ ದೇಶದಿಂದ ಅಂತಾರಾಷ್ಟ್ರೀಯ ವಿದೇಶಿ ಕ್ಲೈಂಟ್ಸ್ ಎಲ್ಲರೂ ಬರ್ತಾ ಇದ್ದಾರೆ ಫಾರ್ ದಿ ಪರ್ಪಸ್ ಆಫ್ ಟ್ರೀಟ್ಮೆಂಟ್ ನಮ್ಮ ಅಕ್ಟೋಬರ್ ತಿಂಗಳಲ್ಲಿ ಯು ಎಸ್ ಇಂದ ಬಂದಿದ್ರು ನವಂಬರಲ್ಲಿ ಯುರೋಪ್ ಯುರೋಪಿಂದ ಹಾಗೂ ಮತ್ತೆ ಈ ತಿಂಗಳ ಕೂಡ ಇಂದ ಸೊ ಈ ಥರ ನೋಡಿದರೆ ಸುಮಾರು ಹಲವಾರು ಕ್ಲೈಂಟ್ ಜನ ಹೊರದೇಶದಿಂದ ಬಂದು ನಮ್ಮಲ್ಲಿ ಚಿಕಿತ್ಸೆ ಅಂತ ತೊಗೋತಿದ್ದಾರೆ ಆಯುರ್ವೇದ ಯೋಗ ಮತ್ತು ನ್ಯಾಚುರೋಪ್ಯಾಥಿ ಅವ್ರ ಮೂಲ ಉದ್ದೇಶ ಇರೋದು ವಿವಿಧ ಕಾಯಿಲೆಗಳಕ್ಕೆ ಬರ್ತಾರೆ ಬರೀ ಅಂತೂ ಸುಮ್ಮನೆ ರಿಲ್ಯಾಕ್ಸೇಷನ್ ರೆಜ್ಯುನೇಷನ್ಗೆ ಅಂತ ಅಲ್ಲ ಅಂದರೆ ಸ್ಟೇಯಿಂಗ್ ಫಾರ್ ಎ ಲಾಂಗ್ ಟರ್ಮ್ ಕೂಡ ಎರಡು ಮೂರು ದಿವಸ ಅಂತ ಅಲ್ಲ ಹದಿನೈದು ಇಪ್ಪತ್ತು ದಿವಸ ಇದ್ದು ಟ್ರೀಟ್ಮೆಂಟ್ ತೊಗೊಂಡು ಇಲ್ಲಿಂದ ಹೋಗ್ತಿದ್ದಾರೆ ಆ್ಯಂಡ್ ದೇ ಹ್ಯಾವ್ ಗಿವೆನ್ ಎ ವೆರಿ ಗುಡ್ ರಿವ್ಯೂ ಆ ರಿವ್ಯೂ ನಿಮ್ಮ ಜೊತೆಗೇನ ಕೂಡ ಶೇರ್ ಮಾಡ್ತೀವಿ ಆಮೇಲೆ ತಾವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರದ್ದು ಹತ್ರ ಬಂದು ನೀವು ಭೇಟಿಯಾಗಿ ಅವ್ರದ್ದು ಇಂಟರ್ವ್ಯೂ ಕೂಡ ಮಾಡ್ಬೋದು ಒನ್ಲಿ ಥಿಂಗ್ ಅದು ಇಂಗ್ಲೀಷಲ್ಲಿ ಇರ್ತದೆ ಸೊ ಅದು ಇದೆ ಇನ್ನೊಂದು ಜೊತೆಗೆ ಅಂತಂದರೆ ನಾವು ಒಂದು ವರ್ಷ ಮುಗಿಸ್ತಾ ಇದ್ದೀವಿ ಸೊ ಹೋದ ವರ್ಷ ನಾವು ಇಲ್ಲಿ ಫೆಬ್ರವರಿ ತಿಂಗಳಲ್ಲಿ ಶುರು ಮಾಡಿದ್ದೀವಿ ನಾಲ್ಕನೇ ತಾರೀಕಿಂದ ಇತ್ತೀಚೆಗೆ ನಾವು ನೋಡ್ತಾ ನೋಡಿದರೆ ಒಂದು ವರ್ಷ ಆಗಲಿ ಮುಗಿದಿದೆ ಆ ಒಂದು ವರ್ಷ ಹಾಗೂ ಸಂಕ್ರಾಂತಿ ಹಾಗೂ ಗಣತಂತ್ರ ದಿವಸ್ ಈ ಮೂರು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಾವು ಉಚಿತ ಪರಾಮರ್ಶ ಅಂತ ನಡೆಸ್ತಾ ಇದ್ದೀವಿ ನಮ್ಮ ಅರುಜೀವ ಸಿಟಿ ಕ್ಲಿನಿಕಲ್ಲಿ ಸೊ ಇದಕ್ಕೆ ಇರ್ತಕ್ಕಂಥ ಜನ್ವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಉಚಿತ ಪರಾಮರ್ಶ ನಡೆಯುತ್ತೆ ವರ್ತ್ ಕನ್ಸಲ್ಟೇಷನ್ ರುಪೀಸ್ ಫೈವ್ ಹಂಡ್ರೆಡ್ ಅಂತ ನಾವೇನು ಚಾರ್ಜ್ ಮಾಡ್ತೀವಿ ಅದು ಉಚಿತ ಇರುತ್ತೆ ಅದಕ್ಕೆ ಏನು ಚಾರ್ಜ್ ಪೇ ಮಾಡೋದು ಬೇಕಾಗಿಲ್ಲ ಸೊ ನಮ್ಮ ಎಲ್ಲ ಎಕ್ಸ್ಪರ್ಟ್ಸ್ ಹತ್ರ ಬಂದು ಬೇರೆ ಬೇರೆ ಎಕ್ಸ್ಪರ್ಟ್ಸ್ ಇರ್ತಾರೆ ಕಣ್ಣಿಗೆ ಆಗಲಿ ಕಿವಿಗೆ ಆಗಲಿ ಹಾಗೂ ಜನರಲ್ ಮೆಡಿಸಿನ್ ಆಗಲಿ ಮೂಳೆಗಳ ಸಮಸ್ಯೆ ಆಗಲಿ ಪೇನ್ ಜಾಯಿಂಟ್ಸ್ ಪೇನ್ ಅಂತ ಆಗಲಿ ಬೇರೆ ಬೇರೆ ಸಮಸ್ಯೆಗೆ ಬೇರೆ ಬೇರೆ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ ಸೊ ತಾವೆಲ್ಲ ಅಪಾಯಿಂಟ್ಮೆಂಟ್ ತೊಗೊಂಡು ನಮ್ಮ ಹತ್ರ ಬಂದು ಡಾಕ್ಟರ್ಸ್ ಹತ್ರ ಫ್ರೀ ಕನ್ಸಲ್ಟೇಷನ್ ತಗೋಬೋದು ಆಮೇಲೆ ಇನ್ನೊಂತಂದರೆ ಆಮೇಲೆ ಶಾಹಿ ಪಾರ್ಕಲ್ಲಿ ನಾವು ಫೆಬ್ರವರಿ ಫಸ್ಟ್ ವೀಕಲ್ಲಿ ಉಚಿತ ಯೋಗ ಶಿಬಿರ ಅಂತ ನಡೆಸ್ತಾ ಇದ್ದೀವಿ ಸೊ ಒಂದು ವಾರ ಕಾರ್ಯಕ್ರಮ ನಡೆಯುತ್ತೆ ಪ್ರತಿದಿನ ಬೆಳಿಗ್ಗೆ ಆರು ಆರೂವರೆಯಿಂದ ಶುರುವಾಗಿ ಒನ್ ಅವರ್ ಒನ್ ಟು ಒನ್ ಆ್ಯಂಡ್ ಹಾಫ್ ಅವರ್ ಯೋಗ ಹಾಗೂ ಡಾಕ್ಟರ್ ಕನ್ಸಲ್ಟೇಷನ್ ಎರಡೂನ ಫ್ರೀ ಇರ್ತದೆ ಅಲ್ಲಿ ಅಲ್ಲಿ ಬಂದು ನೀವು ಅದನ್ನು ಸೌಲಭ್ಯವನ್ನು ಅವಕಾಶ ಪಡಿಬೋದು ಇಂಟರ್ನ್ಯಾಷನಲ್ಲಿ ಬಂದಿರೋರು ಯೋಗ ಚರ್ಮ ಕಾಯಿಲೆಗಳು ಇರ್ತದೆ ಸುಮಾರು ನೋವು ನೋವು ಸಮಸ್ಯೆಗಳು ಇರುತ್ತೆ ಅದರ ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ ನಮ್ಮ ಅರುಜೀವ ಆಸ್ಪತ್ರೆಯಲ್ಲಿ ನಾವು ಆಂಕೋಲಜಿ ಡಿಪಾರ್ಟ್ಮೆಂಟ್ನ ಸೆಟಪ್ ಮಾಡ್ತಾ ಇದ್ದೀವಿ ಇದಕ್ಕೆ ಇರ್ತಕ್ಕಂಥ ನಾವು ದೊಡ್ಡ ಡಾಕ್ಟರ್ಸ್ ಹತ್ರ ಕೂಡ ಅವ್ರನ್ನ ಪ್ಯಾನೆಲ್ ತಗೊಂಡಿದ್ದೀವಿ ಮಾಡರ್ನ್ ಡಾಸ್ ಆಯುರ್ವೇದ ಸೀನಿಯರ್ ಸ್ಪೆಷಲಿಟೀಸ್ ಆಗಲಿ ಹಾಗೂ ಪೂನ ಅಲ್ಲಿ ಕೆಲವೊಂದು ಆಸ್ಪತ್ರೆ ಇದೆಲ್ಲ ಟೈಪ್ ಮಾಡ್ತಾ ಇದ್ದೀವಿ ಅಂಡ್ ಇನ್ನೊಂದು ಕಾಯಿಲೆ ಅಂತಂದ್ರೆ ಸುಮಾರು ಕಾಮನ್ ಇದೆ ಈಸ್ ಅಲ್ಝೈಮಸ್ ಅಂಡ್ ಡೆಮಿನ್ಶಿಯಾ ಸೊ ಇದಕ್ಕೆ ಕೂಡ ನಾವು ಸಂಸ್ಥೆಯಲ್ಲಿ ಸ್ಪೆಷಲ್ ಬ್ಲಾಕ್ ನ ಮಾಡ್ತಾ ಇದೀವಿ ಅಂಡ್ ಫಾರ್ ದಟ್ ಪರ್ಪಸ್ ನಮ್ಮ ವಿವಿಧ ಪ್ರಕಾರ ಸೀನಿಯರ್ ಕನ್ಸಲ್ಟೆಂಟ್ಸ್ ಇರ್ತಾರೆ ಅವರೆಲ್ಲ ಇದಕ್ಕೆ ಬಂದು ಚಿಕಿತ್ಸೆಯನ್ನು ಕೊಡ್ತಾರೆ ಸಂದೀಪ್ ಬಿ ಮಾಳ್ಗೆ ಮಾನವೀಯ ಕಲ್ಯಾಣ ಟ್ರಸ್ಟ್ ಈ ಫೆಬ್ರವರಿ ತಿಂಗಳಿಗೆ ಕಂಪ್ಲೀಟ್ ಒಂದು ವರ್ಷ ಪೂರ್ಣ ಆಗ್ತದೆ ಈ ಒಂದು ನಿಟ್ಟಿನಲ್ಲಿ ನಾವು ಇಡೀ ಪ್ರಪಂಚದಾದ್ಯಂತ ಜನ ವಿದೇಶದಿಂದ ಯುರೋಪ್ನಿಂದ ಇರ್ಬೋದು ರಷ್ಯಾದಿಂದ ಇರ್ಬೋದು ಬೇರೆ ಬೇರೆ ವಿದೇಶಿಗರು ಬಂದು ನಮ್ಮಲ್ಲಿ ಚಿಕಿತ್ಸೆ ಅಂತ ಗೊತ್ತಾ ಇದಾರೆ ಆಸ್ಪತ್ರೆಯಲ್ಲಿ ಬಹಳ ಮುಖ್ಯವಾಗಿ ಯಾವುದೇ ಒಂದು ಆಸ್ಪತ್ರೆ ಅಂದ್ರೆ ನ್ಯಾಚುರೋಪತಿಕ್ ಆಸ್ಪತ್ರೆ ಓನ್ಲಿ ಒನ್ ಕಾನ್ಸೆಪ್ಟ್ ಅಲ್ಲಿ ಇರ್ತದೆ ಆಯುರ್ವೇದ ಆಸ್ಪತ್ರೆ ಅಂದ್ರೆ ಓನ್ಲಿ ಆಯುರ್ವೇದ ಆಸ್ಪತ್ರೆ ಇರ್ತದೆ ಟ್ರಸ್ಟ್ ಅಡಿಯಲ್ಲಿ ಆಯುರ್ವೇದ ಆಸ್ಪತ್ರೆ ಆಯುರ್ವೇದ ಆಸ್ಪತ್ರೆ ಇದೆ ಇಲ್ಲಿ ನ್ಯಾಚುರೋಪತಿ ಆಸ್ಪತ್ರೆ ಇದೆ ಇಲ್ಲಿ ಯೋಗ ಟ್ರೀಟ್ಮೆಂಟ್ ಇದೆ ಮತ್ತು ಫಿಸಿಯೋಥೆರಪಿ ಇದೆ ಇಷ್ಟೆಲ್ಲಾ ವಿವಿಧ ಪ್ರಕಾರದ ಚಿಕಿತ್ಸೆಗಳನ್ನು ಇರುವಂತಹ ಒಂದು ಏಕೈಕ ಹಾಸ್ಪಿಟಲ್ ಭಾರತದಲ್ಲಿ ಯಾವ್ದಾದ್ರು ಇದೆ ಅಂದ್ರೆ ಅದು ಅರುಜೀವ ಆಯುರ್ವೇದ ಆಸ್ಪತ್ರೆ ಸೊ ಇದನ್ನ ಕಲಬುರ್ಗಿ ಜನ ಒಂಥರ ಖುಷಿಯಾಗಿದ್ದಾರೆ ನಾವು ಗ್ಲೋಬಲ್ ಅಲ್ಲಿ ಕಲಬುರ್ಗಿ ಅಂದ್ರೆ ಅರುಜೀವ ಅರುಜೀವ ಅಂದ್ರೆ ಕಲಬುರಗಿ ಅನ್ನುವಂತ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದ್ದೀವಿ ಹಿಂಗೆ ಬಹಳಷ್ಟು ಜನರಿಗೆ ಅನುಕೂಲ ಆಗೋಂಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹೊಸ ಹೊಸ ಪ್ರೋಗ್ರಾಮ್ ಗಳನ್ನ ನಾವು ರೆಡಿ ಮಾಡ್ತಾ ಇದೀವಿ ಫೆಬ್ರವರಿ ಮೊದಲ ವಾರದಲ್ಲಿ ಐವನ್ ಶಹಿ ಪಾರ್ಕ್ ನಲ್ಲಿ ಉಚಿತ ಯೋಗ ತರಬೇತಿ ಶಿಬಿರನ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ ಬೆಳಿಗ್ಗೆ ಆರು ಮೂವತ್ತಕ್ಕೆ ಆರು ಮೂವತ್ತರಿಂದ ನಮ್ಮ ಯೋಗ ಸ್ಟಾರ್ಟ್ ಆಗ್ತದೆ ಅಲ್ಲಿ ಫ್ರೀ ಕನ್ಸಲ್ಟೆಂಟ್ ಅಲ್ಲಿಯೂ ಕೂಡ ನಾವು ಯೋಗ ಇಲ್ಲಿವರೆಗೂ ನಾವು ನಡೆಸುತ್ತೀವೋ ಅಲ್ಲಿವರೆಗೂ ಉಚಿತವಾಗಿ ಅಲ್ಲಿ ತಪಾಸಣೆ ಮಾಡ್ತಾರೆ ಆರೋಗ್ಯ ತಪಾಸಣೆ ಮಾಡ್ತಾರೆ ಸ್ಪೆಷಲಿಸ್ಟ್ ಡಾಕ್ಟರ್ ಕೂಡ ಇರ್ತಾರೆ ಸೊ ಇದು ಹೆಚ್ಚು ಕಲಬುರಗಿ ಜನಕ್ಕೆ ಉಪಯೋಗ ಆಗಂಗೆ ಪ್ರಚಾರ ನಾವು ಮಾಡಬೇಕಾಗಿದೆ ಸಿಟಿ ಇಂದ ದೂರ ಇರೋದಕ್ಕಾಗಿ ಸಿಟಿ ಕ್ಲಿನಿಕ್ ಇಲ್ಲಿ ಸ್ಟಾರ್ಟ್ ಮಾಡಿರೋದ್ರಿಂದ ಅಲ್ಲಿ ಎರಡು ತಿಂಗಳು ಜನವರಿ ಮತ್ತು ಫೆಬ್ರವರಿ ಎರಡು ತಿಂಗಳು ನಾವು ಉಚಿತವಾಗಿ ಕನ್ಸಲ್ಟೆಂಟ್ ಅಂದ್ರೆ ಆರೋಗ್ಯ ತಪಾಸಣೆ ಉಚಿತವಾಗಿ ಎರಡು ತಿಂಗಳು ಮತ್ತೆ ಮುಂದುವರಿಸಿದ್ವಿ ಸೊ ಹೆಚ್ಚು ಜನರಿಗೆ ಅನುಕೂಲ ಆಗ್ಲಿ ಅಂತ ನಮ್ಮ ಆಶೆ ಇದೆ ಅರುಜೀವ ಆಸ್ಪತ್ರೆ ಇಂತ ಹೊಸ ಪ್ಲಾನ್ಗಳು ಹೊಸ ವಿಚಾರಗಳನ್ನ ಇಟ್ಕೊಂಡು ಜನರ ಜೊತೆ ಸೇವೆ ಮಾಡ್ಲಿಕ್ಕೆ ಇದೆ ಅಂತ ಹೇಳಿಕೆ ಬಯಸ್ತೇನೆ ಥ್ಯಾಂಕ್ ಯು